ನೋಡಿ, ಹಾಗೆಯೇ ಕೋಳಿಗಳಿಗೆ ಇವಾಗ ನಾವು ಎಲ್ಲೋ ಹೋಗಿರ್ತೀವಿ, ನೀರು ಹಿಡಿಯೋಕ್ಕಾಗಲ್ಲ ಅಂದ್ಕೊಳ್ಳಿ. ಸೊ ಈ ಥರ ನೋಡ್ತಿರ್ಬೋದು ನಾನು ನೋಡಿ, ನನ್ನ ಫಾರ್ಮ್ ಹೌಸಲ್ಲಿ ಆನ್ ಟೈಮು ನೀರು ಹೋಗ್ತಾನೆ ಇರುತ್ತೆ ನೋಡಿ. ಎರಡು ಲೈನ್ಗಾರ ಬಿಟ್ಟಿರ್ತೀನಿ, ಏನಕ್ಕೆ ಅಂದರೆ ಕೋಳಿಗಳಿಗೆ ನೀರು ಸಿಗ್ತಿರ್ಬೇಕು ಕುಡಿಯೋದಕ್ಕೆ ಅವು. ನೋಡಿ, ಇಲ್ಲೆಲ್ಲ ಒಳಗಡೆಯಲ್ಲಿ ಕೋಳಿಗಳು ಯಾವ ರೀತಿ ಮೇಯ್ತೈತೆ ಅಂತ. ಇದರ ನೆಳ್ಳಿತ್ತು ಅಂದರೆ ಆರಾಮಾಗಿ ಆರಾಮಾಗಿ ಬಂದು ಅವು ಕೋಳಿಗಳೆಲ್ಲ ಇದ್ರ ಕೆರ್ಕೊಂಡು ತಿಂತಿರ್ತವೆ, ತಿನ್ಕೊಂಡು ಆರಾಮಾಗಿರ್ತವೆ. ಈ ಥರ ನೆಳ್ಳಿತ್ತು ಅಂದರೆ ಆ್ಯಕ್ಟಿವ್ ಇರುತ್ತೆ. ನಮ್ಗೆ ಗೊತ್ತಾಗ್ಬಿಡುತ್ತೆ ಕೋಳಿಗಳು ನೋಡಿದ ತಕ್ಷಣ ಇದು ಆ್ಯಕ್ಟಿವ್ ಆಗಿದೆಯೋ ಇಲ್ವಾ, ಈ disease ಬಂದಿತ್ತು ಅನ್ನೋದು ನೋಡಿ. ಸೊ ಆದಷ್ಟು ಕೂಡ ನೀವು ಪ್ಲ್ಯಾನ್ ಮಾಡ್ತು ಅಂದರೆ ಫ್ರೀ ರೇಂಜಸ್ ಹಾಕೋರ್ಗೆ ಹೇಳ್ತಿರೋದು. ಇವಾಗ ನಾನು ತೋಟದೊಳಗಡೆ ಸಾಕ್ತೀನಿ, ಫ್ರೀ ರೇಂಜಸ್ ಹಾಕ್ತೀನಿ, ನಾನು ಶೆಡ್ ಬೇಡ, ನಾನು ಯಾವುದಾದ್ರು ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅನ್ನೋರು ಫಸ್ಟ್ ನೀವು ಮಾಡ್ಕೋಬೇಕಾಗಿರೋದೇ ಈ ಥರ ಮರ ಗಿಡಗಳನ್ನ ಏಳ್ಸ್ಕೋಬೇಕು ಸುತ್ತ. ಈ ಥರ ಮರ ಗಿಡಗಳು ಏಳ್ಸ್ಕೊಂಡಾಗಲೇ ಕೋಳಿ ಸಾಕಾಣಿಕೆ ಮಾಡೋಕ್ಕೆ ಒಂದು 20% ಅನುಕೂಲ, ಒಂದು 20-25% ಅನುಕೂಲ ಕೋಳಿ ಸಾಕಾಣಿಕೆ ಮಾಡೋಕ್ಕೆ. ಇನ್ನು 25% ಏನಪ್ಪ ಅಂದರೆ ಮನೆ ಶೆಡ್ಡು, ಅವಾಗ ಏನಕ್ಕೆ ಮೇವಿಗೆ ಆಗೋಕ್ಕೆ ಮತ್ತು ನಾವೆಲ್ಲರೂ ಹೋದಾಗ ಕೂಡೋಕೆ ಅದು ಬೇಕು. ಇನ್ನು 25% ನಾವು disease ನ ಯಾವ ರೀತಿ ಕಂಟ್ರೋಲ್ ಮಾಡ್ತೀವಿ, ಆ disease ಬರ್ದಂಗೆ ರೋಗ ಬರ್ದಂಗೆ ಯಾವ ರೀತಿ ಕಂಟ್ರೋಲ್ ಮಾಡ್ತೀವಿ ಅದು. ಇನ್ನು 25% ನಮ್ಮ ಇನ್ವಾಲ್ವ್ಮೆಂಟು, ನಾವು ಯಾವ ರೀತಿ ಅದನ್ನು ನೋಡ್ಕೋತೀವಿ. ಇನ್ನು 25% ನಮ್ಮ ಇನ್ವಾಲ್ವ್ಮೆಂಟು, ನಾವು ಅಲ್ಲಿ ಯಾವ ರೀತಿ ನೋಡ್ಕೋತೀವಿ, ಯಾವ ರೀತಿ ಕೋಳಿಗಳ ಸಾಕಾಣಿಕೆ ಮಾಡ್ತೀವಿ. ಮತ್ತು ನಾವು ಅಲ್ಲೇ ಇರಬೇಕು, ನಾವು ಎಲ್ಲೂ ಹೋಗೋಕ್ಕಾಗಲ್ಲ. ಕೋಳಿ ಸಾಕಾಣಿಕೆ ಮಾಡಿದ್ಮೇಲೆ ನಾವು ಎಲ್ಲೂ ಹೋಗೋದಕ್ಕಾಗಲ್ಲ, ಕೋಳಿಗಳನ್ನೇ ನೋಡ್ಕೊಂಡಿರಬೇಕು. ಸೊ 100% ಅಲ್ಲಿಗೆ ಆಗುತ್ತೆ, 100% ಎಫೆಕ್ಟ್ ಆಗುತ್ತೆ ಮಾತ್ರ ಸಕ್ಸಸ್ ಆಗೋದು ಕಾರಣ, ಸಕ್ಸಸ್ ಆಗ್ಬೋದು, ಇಲ್ಲ ಆಗೋದಕ್ಕಾಗಲ್ಲ. ಹಾಗೆಯೇ ನೋಡಿ, ನನ್ನ ಮನೆ ಸುತ್ತೆಲ್ಲ ಗಿಡಗಳು ಹಾಕೊಂಡಿದ್ದೀನಿ. ಇಲ್ಲಿ ಗುಲಾಬಿ ಗಿಡ ಐತೆ, ನಿನ್ನೆ ಕಟ್ ಮಾಡಿಬಿಟ್ಟಿದ್ದೀನಿ. ಕಟ್ ಮಾಡಿ ಬರ್ದಿತ್ತು, ನೆರಳಿತ್ತು ಚೆನ್ನಾಗಿ, ಬಟ್ ತುಂಬ ಬೆಳ್ಕೊಂಡು ಕಟ್ ಮಾಡಿಬಿಟ್ಟಿದ್ದೀನಿ. ಸುತ್ತ ನೋಡ್ತಿರ್ಬೋದು ನನ್ನ ಮನೆ ಸುತ್ತ ಎಲ್ಲ ಗಿಡಗಳು ಗಸಗಸೆ ನೋಡಿ, ಈ ಕಡೆ ಎಲ್ಲ ಗಸಗಸೆ ಗಿಡ ಐತೆ, ಆ ಕಡೆ ಹೋಯ್ತಂತ ಫುಲ್ ತೋಟ ಐತೆ. ತೋಟ ಮಾಡ್ಕೊಂಡು ನೋಡಿ, ಇಲ್ಲೆಲ್ಲ ನನ್ನ ಗಿಡಗಳು ಏನಕ್ಕೆ ಇದೆಲ್ಲ ಕಟ್ ಮಾಡಿಲ್ಲ ಅಂದರೆ ಕೋಳಿಗಳು ನೆರಳಿರ್ಬೇಕಂತ. ನೋಡಿ, ಈ ಕಡೆ ಏನೋ ಬಿಸಿಲು, ಈ ಕಡೆ ಎಲ್ಲ, ಈ ಕಡೆ ಪಾಟಿಗೆ ಏನೋ ಗಿಡಗಳು ಹಾಕಿಲ್ಲ, ಈ ಕಡೆ ಎಲ್ಲ ಫುಲ್ ಖಾಲಿ ಬಿಟ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಸೈಡ್ಗೆಲ್ಲ ಗಿಡಗಳು, ಈ ಕಡೆ ನೋಡ್ತಿರ್ಬೋದು ಬಾಳೆ, ಪಪ್ಪಾಯ, ಹಣ್ಣಿನ ಗಿಡಗಳು ಎಲ್ಲನೂ ಹಾಕಿದ್ದೀನಿ. ಬನ್ನಿ ತೋರಿಸ್ಕೊಡ್ತೀನಿ ಮುಂದೆ ಹೋಗ್ತಾ ಹೋಗ್ತಂಗೆ. ನೋಡಿ, ಈ ಕಡೆ ಎಲ್ಲ ಫುಲ್ಲು ಹಣ್ಣಿನ ಗಿಡಗಳು, ಈ ಫುಲ್ಲು ಮೈಲ್ಕಂಠ ಎಲ್ಲ. ಇದೆಲ್ಲ ಏನಕ್ಕೆ ನಾನು ಕೋಳಿಗೋಸ್ಕರ ಮಾಡಿರೋದು. ಕೋಳಿಗೆ ನೆರಳು ತುಂಬ. ಇವಾಗ ಇಲ್ಲೆಲ್ಲ ಒಳಗಡೆ ಬಂದು ಆರಾಮಾಗಿ ತಿನ್ಕೊಂಡು ಕೂತ್ಕೊಂಡು ಕೆರ್ಕೊಂಡು ಇರ್ತವೆ. ಮತ್ತು ಹಾಗೆಯೇ ಕೋಳಿಗಳು ನೀರು ಅತಿ ಹೆಚ್ಚಾಗಿ ಸಿಗಬೇಕು. ಬಿಸಿಲಲ್ಲಿ ಬಂದ ತಕ್ಷಣ ನಾವು.